ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನೆಟ್ಟೆಡ್ ಫ್ಯಾಬ್ರಿಕ್ ನಲ್ಲಿ ಬೋಟ್ ನೆಕ್ ಬ್ಲೌಸ್ ನಲ್ಲಿ ಬ್ಯಾಕ್ ಅಲ್ಲಿ boat neck blouse netted fabric ಅಲ್ಲಿ ಹೇಗೆ ಮಾಡೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ಯಾರಾದ್ರೂ ಚಾನಲ್ಗೆ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ, ಆದಷ್ಟು ಆದಷ್ಟು ವಿಡಿಯೋನ ಶೇರ್ ಮಾಡಿ, ಓಕೆನಾ? ಸೊ ಬನ್ನಿ ಟಾಪಿಕ್ನ ಶುರು ಮಾಡೋಣ. ಶುರು ಮಾಡೋಕ್ ಮುಂಚೆ ಇನ್ನೊಂದು ವಿಷಯ, ಅಕ್ಟೋಬರ್ 16ನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರುವಾಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡಿಸ್ಕೊಳ್ಬೋದು. ಸೊ ಇದರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಸುಮಾರಷ್ಟು ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡಿ. ಇನ್ ಕೇಸ್ ನಿಮಗೆ ಚಾನಲಲ್ಲಿ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಏನ್ ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಬೇಸಿಕ್ ಆನ್ಲೈನ್ ಕ್ಲಾಸ್ ಡೀಟೇಲ್ಸ್ ಬೇಕು ಅಂತ ಹೇಳಿ ಮೆಸೇಜ್ ಮಾಡಿ. ಸೊ ಅಲ್ಲೂ ಕೂಡ ಲಿಂಕ್ ಕಳಿಸ್ಕೊಡ್ತೀವಿ, ನೀವು ಚೆಕ್ ಮಾಡಿ ಸೇರ್ಕೊಳ್ಬೋದು. ಸೊ ಈ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಏನು ಗೊತ್ತಿಲ್ದಿರೋರು ಕೂಡ ಕಲ್ತ್ಕೊಂಡು ನೀವು ಕ್ಲಿಯರ್ ಆಗಿ ಕಲಿಬೋದು. ಬೇಸಿಕಲಿ ಇದ್ರ ಸಿಂಪಲ್ ಆಗಿ ಏನೇನು ಹೇಳ್ಕೊಡ್ತೀನಿ ಅಂತ ಹೇಳ್ಬಹುದು ಅಂದ್ರೆ, ಮೆಷಿನ್ ಪ್ರಾಕ್ಟೀಸ್ ಇಂದ ಹಿಡಿದು ಪ್ರತಿ ಮೆಷಿನ್ ಪ್ರಾಕ್ಟೀಸ್ ಹೇಗ್ ಮಾಡೋದು, ಯಾವ ರೀತಿನಲ್ಲಿ ಮೆಷಿನ್ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ ಕೈಗೆ ಫಿನಿಶಿಂಗ್ ಬರುತ್ತೆ. ಸೊ ಆ ಮಿಷಿನ್ ಪ್ರಾಕ್ಟೀಸ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಸಿಮ್ಮಿ ಸ್ಟಾರ್ಟ್ ಮಾಡ್ತೀನಿ. ಸಿಮ್ಮಿ ಅದಕ್ಕೂ ಬಾಡಿ ಮೆಷರ್ಮೆಂಟ್ ಹೇಗೆ ತೆಗೆಯೋದು, ಹೇಗೆ ಮಾರ್ಕ್ ಮಾಡೋದು, ಹೇಗೆ ಸ್ಟಿಚಿಂಗ್ ಮಾಡೋದು. ಸೊ ಸಿಮ್ಮಿಗೆ ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ತೆಗೆಯೋದು ಹೇಗೆ, with notes, drafting, cutting, stitching ಎಲ್ಲ ಇರುತ್ತೆ. ಸೊ ಅದಾದ್ಮೇಲೆ ಸ್ಮಾಲ್ ಸೈಜ್ ಬ್ಲೌಸ್, ಅದಕ್ಕೂ ಅಷ್ಟೇ ಬಾಡಿ ಮೆಷರ್ಮೆಂಟ್ ಹೇಗೆ ತೆಗೆಯೋದು, ಕಟಿಂಗ್, ಸ್ಟಿಚಿಂಗ್, ಡ್ರಾಫ್ಟಿಂಗ್, ಹಾಗೆ ವಿತ್ ನೋಟ್ಸ್, ಓಕೆನಾ? ಸೊ ಅದಾದ್ಮೇಲೆ ಎರಡು ತರ ಫ್ರಾಕ್, ಅದಾದ್ಮೇಲೆ 6 piece petticoat, lehenga, dress, ಡ್ರೆಸ್ಸಲ್ಲಿ bottom ಮತ್ತೆ ಟಾಪ್ ಎರಡೂ ಇರುತ್ತೆ. ಸೊ ಅದಾದ್ಮೇಲೆ ನಾರ್ಮಲ್ ಬ್ಲೌಸ್, ನಾರ್ಮಲ್ ಬ್ಲೌಸ್ಗೆ ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಹೇಗೆ ತೆಗೆಯೋದು, ಬ್ಲೌಸಿಂದ ಮೆಷರ್ಮೆಂಟ್ ಹೇಗೆ ತೆಗೆಯೋದು, ಕಟಿಂಗ್ ಮಾಡೋದು ಹೇಗೆ, ಸ್ಟಿಚಿಂಗ್ ಮಾಡೋದು ಹೇಗೆ, ಅಂದ್ರೆ ಬ್ಲೌಸಿಂದ ಮೆಷರ್ಮೆಂಟ್ ತೆಗೆದು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು ಹೇಗೆ, ಬಾಡಿಯಿಂದ ಮೆಷರ್ಮೆಂಟ್ ತೆಗೆದು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು ಹೇಗೆ, ಸೊ ಎರಡು ಟೈಪಲ್ಲಿ ಹೇಳ್ಕೊಡ್ತೀನಿ. ಸೊ ಅದಾದ್ಮೇಲೆ ಏನು ಡೀಪ್ ನೆಕ್ ಬ್ಲೌಸು ಅಥವಾ ಡೀಪ್ ಕಡಿಮೆ ಇರೋ ಬ್ಲೌಸ್ಗೆ ಅಥವಾ ಡೀಪ್ ಇರೋ ಬ್ಲೌಸ್ಗೆ ಯಾವ ರೀತಿ ಶೋಲ್ಡರ್ ಮತ್ತೆ ಆರ್ಮೋಲ್ ಇಟ್ಕೊಳ್ಬೇಕು ಅಂತ ಒಂದು ಕಂಪ್ಲೀಟ್ ಚಾರ್ಟ್ ಮಾಡಿದೀನಿ. ಚಾರ್ಟ್ ಸಮೇತ ನಿಮಗೆ ಈ ಕ್ಲಾಸ್ ಕಂಪ್ಲೀಟ್ ಆಗುತ್ತೆ. ಸೊ ಇದು ಬಂದು 3 ತಿಂಗಳು ಕೋರ್ಸ್ ಆಗಿರುತ್ತೆ. 3 ತಿಂಗಳು ಕೋರ್ಸ್ಗೆ 2000 ರೂಪಾಯಿ ಫೀಸ್ ಇರುತ್ತೆ. ಸೊ ಇದು ಬಂದು ಬೇಸಿಕ್ ಆನ್ಲೈನ್ ಕ್ಲಾಸ್. ಸೊ ಯಾರ್ಯಾರೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ, ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು ಅಕ್ಟೋಬರ್ 16ನೇ ತಾರೀಕಿಂದ, ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ಬ್ಯಾಕ್ ಪಾರ್ಟ್ನ ನಾನು ಆಲ್ರೆಡಿ ಕಟಿಂಗ್ ಮಾಡಿ ಇಟ್ಟಿದ್ದೀನಿ. ನೋಡಿ, ಒಂದು ಡಿಸೈನ್ನ ನಾವು ನೆಟ್ಟೆಡ್ ಫ್ಯಾಬ್ರಿಕ್ಗೂ ಮಾಡ್ಬೋದು. ಸೊ ಇವಾಗ ಏನ್ ತೋರಿಸ್ಕೊಡ್ತಾ ಇದ್ದೀನಿ, ಈ ಡಿಸೈನ್ನ ನೆಟ್ಟೆಡ್ ಫ್ಯಾಬ್ರಿಕ್ಗೂ ಮಾಡ್ಬೋದು, ನಾರ್ಮಲ್ ಬ್ಲೌಸ್ಗೂ ಮಾಡ್ಬೋದು. ಸೊ ಏನ್ ಪ್ರಾಬ್ಲಮ್ ಆಗುತ್ತೆ ನೆಟ್ಟೆಡ್ ಬ್ಲೌಸಿಗೆ ಹಾಗೆ ನಾರ್ಮಲ್ ಬ್ಲೌಸಿಗೆ, ಓಕೆನಾ? ಸೊ ಏನಪ್ಪ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ, ಇಲ್ಲಿ ನಾನು ಒಂದು ಆಲ್ರೆಡಿ ಫ್ರಂಟ್ ಸ್ಟಿಚ್ ಮಾಡಿದ್ದೀನಿ.
ಯಾವಾಗ್ಲೂ ನಾನು ಇದೇನಿದೆ ಫ್ರಂಟ್ ಪಟ್ಟಿನ ಇನ್ಔಟ್ ಮಾಡಿ ಸ್ಟಿಚ್ ಮಾಡೋದು, ಬಟ್ ಇಲ್ಲಿ ಮಾತ್ರ ನಾನು ಈ ರೀತಿ ಮಾಡಿದ್ದೀನಿ. ಏನಕ್ಕೆ ಈ ರೀತಿ ಮಾಡಿದ್ದೀನಿ? ಏನಕ್ಕೆ ಈ ನೆಟ್ಟೆಡ್ ಫ್ಯಾಬ್ರಿಕ್ ನಾವು ಇನ್ಔಟ್ ಮಾಡಿದಾಗ ಕಚ್ಚಾ ಅನ್ನೋದೇನಿದೆ ಅದು ಕಾಣಿಸ್ತಿರುತ್ತೆ. ಸೊ ಇವಾಗ ಸ್ಯಾಂಪಲ್ ಆಗಿ ನಿಮ್ಗೆ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನೋಡಿ ಇಲ್ಲಿ ಕಾಣಿಸ್ತಿದ್ಯಾ? ಸೊ ಇಲ್ಲಿ ನಾನು ಅಟ್ಯಾಚ್ ಮಾಡಿದ್ದೀನಲ್ಲ ಬಾಟಮ್ ಅಲ್ಲಿ ಲೈನಿಂಗು ಮತ್ತೆ ನೆಟ್ಟೆಡ್ ಎರಡು ಅಟ್ಯಾಚ್ ಮಾಡೋದು, ಒಳಗಡೆ ಕಚ್ಚಾ ಕಾಣಿಸ್ತಾ ಇದೆ. ಸೊ ಆ ರೀತಿ ಕಾಣುತ್ತೆ. ಸೊ ಇದು ಬ್ಯಾಕ್ ಪಾರ್ಟ್ ಅಲ್ಲೂ ಅಪ್ಲೈ ಆಗುತ್ತೆ, ಆ ರೀತಿ ನೆಟ್ಟೆಡ್ ಅಲ್ಲಿ ಕಾಣುತ್ತೆ. ಸೊ ಆ ರೀತಿ ಕಾಣ್ದಿರೋ ಹಾಗೆ ಹೇಗೆ ನಾವು ಈ ಬ್ಲೌಸ್ ನ ಈ ಡಿಸೈನ್ ನ ಸಿಂಪಲ್ ಆಗಿ, ಇದು ಗ್ರ್ಯಾಂಡ್ ಆಗಿರುವಂತಹ ಡಿಸೈನ್ ನ ಸಿಂಪಲ್ ಆಗಿ ಹೇಗ್ ಮಾಡೋದು ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. So back part already cutting ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಫಸ್ಟ್ ನಾವು ನೆಕ್ ವಿಡ್ತ್ ಇಟ್ಕೊಳ್ಳೋಣ, ಹಾಗೆ ಡೀಪ್ ಇಟ್ಕೊಳ್ಳೋಣ. ಸೊ ಇವ್ರದ್ದು ನೆಕ್ ವಿಡ್ತ್ ನಾನು ಇಟ್ಟಿರೋದು 4.5 ಇಂಚು. ನೋಡಿ ಇಲ್ಲಿ ನಾನು ಆಲ್ರೆಡಿ ಮಾರ್ಕ್ ಮಾಡಿ ನಾಚ್ ಹಾಕಿದ್ದೀನಿ 4.5 ಇಂಚು. ಬ್ಯಾಕ್ ಅಲ್ಲಿ ಟೋಟಲ್ ಡೀಪ್ ಬಂದು ಬೋಟ್ ನೆಕ್ ಡೀಪ್ ಹಾಗೆ ಟೋಟಲ್ ಡೀಪ್ ಬಂದು ಇವ್ರದ್ದು 10 ಇಂಚು ರೆಡಿ. ಅದಕ್ಕೆ ಅರ್ಧ ಇಂಚು ಸೇರಿಸಿ 10.5 ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಅದಾದ್ಮೇಲೆ ಇಲ್ಲಿ ಎಷ್ಟು 4.5 ಇಟ್ಟಿದ್ದೀನಿ, ಅದೇ 4.5 ಇಂಚು ಇಲ್ಲೂ ಕೂಡ ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ ಈ ರೀತಿ ಒಂದು ಬಾಕ್ಸ್ ಸ್ಟ್ರೈಟ್ ಲೈನ್ ಹಾಕೊಂಡ್ಬಿಡಿ. ಸೊ ಸ್ಟ್ರೈಟ್ ಲೈನ್ ಹಾಕೊಂಡು ನೋಡಿ ಇಲ್ಲಿ ಈ ರೀತಿ ಶೇಪ್ ಕೊಡಿ. ನಾವು ನಾರ್ಮಲ್ ಬ್ಲೌಸಿಗೆಲ್ಲ ರೌಂಡ್ ಶೇಪ್ ಹೇಗೆ ಕೊಡ್ತೀವಿ, ಸೊ ಆ ರೀತಿ ಈ ರೀತಿ ಶೇಪ್ ಕೊಟ್ಕೊಳ್ಳಿ, ಓಕೆನಾ? ಸೊ ಈ ರೀತಿ ಶೇಪ್ ಕೊಟ್ಕೊಂಡು ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಬೋಟ್ ನೆಕ್ ಬ್ಲೌಸ್ ಅಂತೀರಾ, ನಾರ್ಮಲ್ ನೆಕ್ ಬ್ಲೌಸ್ ತರ ಕಟಿಂಗ್ ಮಾಡ್ತಾ ಇದ್ದೀರಾ ಅಂತ ಕೇಳ್ಬೋದು. 100% ಇದು netted blouse, but boat neck blouse design ಮಾಡ್ತಾ ಮಾಡ್ತಾ ನಿಮ್ಗೆ ಅರ್ಥ ಆಗುತ್ತೆ. ನೋಡಿ ಈ ರೀತಿ ಕಟಿಂಗ್ ಆಗುತ್ತೆ. ಸೊ ಇದು ನೆಟ್ಟೆಡ್ ಫ್ಯಾಬ್ರಿಕ್, ಓಕೆನಾ? ಸೊ ಇವಾಗ ನಾರ್ಮಲ್ ಫ್ಯಾಬ್ರಿಕ್ ಆದ್ರೆ, ಇದು ನೆಟ್ಟೆಡ್ ಅಲ್ಲ, ನಾರ್ಮಲ್ ಮಾಮೂಲಿ ಬ್ಲೌಸ್ ಪೀಸ್ ಅಂತಂತಾದ್ರೆ, ಸೊ ಇದನ್ನ ಸೀದಾ ಹಾಕೊಂಡು ಅದ್ರ ಮೇಲೆ ಇದನ್ನ ಈ ರೀತಿ ಇಟ್ಟು ಸ್ಟಿಚ್ ಹಾಕಿ ಇನ್ಔಟ್ ಮಾಡಿ ಎಡ್ಜ್ ಸ್ಟಿಚ್ ಹಾಕಿದ್ರೆ ಫಿನಿಶ್ ಆಗುತ್ತೆ. ಬಟ್ ಈ ಏನ್ ನೆಟ್ಟೆಡ್ ಫ್ಯಾಬ್ರಿಕ್ ಇದೆ, ಸೊ ಇದ್ರಲ್ಲಿ ನಾವು ಒಳಗಡೆ ಹಾಕುವಂತ ಕಚ್ಚಾ ಕೂಡ ಇವಾಗ ನೋಡಿ ಇಲ್ಲಿ ಸ್ಟಿಚ್ ಹಾಕಿ ಅದನ್ನ ಟರ್ನ್ ಮಾಡಿದ್ರೆ ಆ ಕಚ್ಚಾ ಏನಾಗುತ್ತೆ, ಟಾಪ್ ಸೈಡ್ ಇಂದ ಎದ್ದು ಕಾಣುತ್ತೆ. ಸೊ ಇವಾಗ ಹೆಂಗ್ ಮಾಡ್ಕೊಳ್ಬೇಕು ನಾವ್ ಇದನ್ನ? ಸೊ ಈಗ ನೋಡಿ ಇದು ಉಲ್ಟಾ, ಈ ಉಲ್ಟಾ ಇಟ್ಕೊಂಡು ಸೊ ಅದ್ರ ಮೇಲೆ ನೋಡಿ ಇದನ್ನ ಈ ರೀತಿ ಇಟ್ಕೊಂಡು ಜಸ್ಟ್ ನೀವು ಈ ರೀತಿ ಇಟ್ಕೊಂಡು ಪಿನ್ ಮಾಡ್ಕೊಳ್ಳಿ. ಸೊ ಏನ್ ಕಟ್ ಮಾಡ್ಕೊಂಡಿದೀವಿ ಲೈನಿಂಗು, ಸೊ ಅದ್ರಲ್ಲಿ ಕಟ್ ಮಾಡ್ಕೊಂಡಿತ್ತಲ್ಲ ಮಿಕ್ಕಿತ್ತಲ್ಲ ಲೈನಿಂಗು, ಇದನ್ನ ಯೂಸ್ ಮಾಡ್ಕೊಂಡು ನಾವು ಪೈಪಿಂಗ್ ಅಥವಾ ಬ್ಲೌಸಿಗೆಲ್ಲ ನಾವು ಪಟ್ಟಿ ಕಟ್ತೀವಿ, ಪೈಪಿಂಗ್ ಬದಲು ಪಟ್ಟಿ ಕಟ್ತೀವಿ. ಸೊ ಅದಕ್ಕೆ ನಾವು ಏನ್ ಕ್ರಾಸ್ ಪೀಸಲ್ಲಿ ಕಟ್ ಮಾಡ್ಕೊಳ್ತೀವಿ, ಸೊ ಆ ರೀತಿ ಕಟ್ ಮಾಡ್ಕೊಳ್ಳಿ. ಈ ರೀತಿ 1 ಇಂಚ್ ಅಗಲ ಇದ್ರೆ ಸಾಕು, ತುಂಬಾ ಜಾಸ್ತಿ ಅಗಲ ತಗೊಂಬೇಡಿ. ನೆಟ್ಟೆಡ್ ಫ್ಯಾಬ್ರಿಕ್ ಆಗಿರೋದ್ರಿಂದ ಅದೆಲ್ಲ ಸ್ವಲ್ಪ ಎದ್ದು ಕಾಣುತ್ತೆ. ಜಸ್ಟ್ ಅದು ಫಿನಿಶಿಂಗ್ ಮಾಡ್ಕೊಳ್ಬೇಕು, ಬ್ಯಾಕ್ ಪಾರ್ಟ್ ಏನಿದೆ ಅದು ಫಿನಿಶಿಂಗ್ ಮಾಡ್ಕೊಳ್ಬೇಕು. ಸೊ ಅಷ್ಟಕ್ಕೆ 1 ಇಂಚ್ ಅಷ್ಟು ಅಗಲ ಇದ್ರೆ ಸಾಕು.
ಸೊ ಇಷ್ಟು ಸಾಕಾಗುತ್ತೆ. ಈಗ ಇದನ್ನ ಜಾಯಿಂಟ್ ಮಾಡ್ಕೊಂಡು ಪಟ್ಟಿ ಪೀಸ್ ಕಟ್ಕೊಂಡ್ಬಿಡೋಣ. ಸೊ ಇದೇ ಬ್ಲೌಸ್ ನ ನೀವು ನಾರ್ಮಲ್ ಫ್ಯಾಬ್ರಿಕ್ ಅಲ್ಲಿ ಮಾಡ್ತೀವಿ ಅಂದ್ರೆ ಅದ್ರದ್ದು ದಾರಿನೇ ಬೇರೆ ಇರುತ್ತೆ. ಸೊ ನೆಟ್ಟೆಡ್ ಫ್ಯಾಬ್ರಿಕ್ ಅಲ್ಲಿ ಮಾಡ್ತೀವಿ ಅಂದ್ರೆ ಅದ್ರದ್ದು ದಾರಿನೇ ಬೇರೆ ಇರುತ್ತೆ. ಏನಕ್ಕಂದ್ರೆ ಫಸ್ಟೇ ಹೇಳ್ದಂಗೆ ಕಚ್ಚಾ ಕಾಣುತ್ತೆ. ಸೊ ಕಚ್ಚಾ ಕಾಣೋದನ್ನ ನಾವು ಅವಾಯ್ಡ್ ಮಾಡ್ಬೇಕು. ಇಲ್ಲಾಂದ್ರೆ ನಾರ್ಮಲ್ ಬ್ಲೌಸ್ ಅಲ್ಲಿ ಆದ್ರೆ ಕಚ್ಚಾ ಕಾಣಲ್ಲ, ಅದು ಕವರ್ ಆಗುತ್ತೆ. ನೆಟ್ಟೆಡ್ ಫ್ಯಾಬ್ರಿಕ್ ಅಲ್ಲಿ ಆದ್ರೆ ಕಚ್ಚಾ ಕಾಣುತ್ತೆ. ಸೊ ಅದನ್ನ ಕವರ್ ಮಾಡ್ತಾ ನಾವು ಡಿಸೈನ್ ನ ಮಾಡ್ಕೊಳ್ಬೇಕು. ಸೊ ಯಾರ್ಯಾರೆಲ್ಲ ಮಾಡ್ತೀರಾ ಈ ಡಿಸೈನ್ ನ, ಯಾರ್ಯಾರಿಗೆಲ್ಲ ಇಷ್ಟ ಆಯ್ತು, ಡಿಸೈನ್ ಇಷ್ಟ ಆಯ್ತಾ, ಏನ್ ಅನಿಸ್ತು ನಾನು ಹೇಳ್ಕೊಟ್ಟಿರೋದು, ಏನ್ ಹೇಳ್ಕೊಡ್ತಾ ಇದೀನಿ ಈ ದಾರಿ ಬಗ್ಗೆ, ಸೊ ಯಾರ್ಯಾರೆಲ್ಲ ಮಾಡ್ತೀರಾ ಕಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದಿರಾ ಹಾಕಿ, ನಾನ್ ಮಾಡ್ತೀನಿ ಮೇಡಮ್ ಅಂತ. ಸೊ ಅರ್ಥ ಆಗಿದ್ರೆ ಅರ್ಥ ಆಯ್ತು ಅಂತ ಕೂಡ ನೀವು ಹಾಕ್ಬೇಕು. ಅರ್ಥ ಆಗಿಲ್ಲ ಅಂದ್ರೆ ಅರ್ಥ ಆಗಿಲ್ಲ ಅಂತಾನೆ ಹಾಕಿ, ಪರವಾಗಿಲ್ಲ. ಇನ್ನಷ್ಟು ಕ್ಲಿಯರ್ ಆಗಿ ಹೇಳ್ಕೊಡುವ, ಫುಲ್ಲು ಕ್ಲಿಯರ್ ಆಗಿ ಆದಷ್ಟು ನಾನು ಕ್ಲಿಯರ್ ಆಗಿ ಎಲ್ಲ ಹೇಳ್ಕೊಡ್ಬೇಕು ಅಂತ ನಾನು ಮಾಡ್ತೀನಿ. ಸಪೋಸ್ ಯಾರಿಗಾದ್ರೂ ಅರ್ಥ ಆಗಿಲ್ಲ ಅಂದ್ರೆ ಮೆನ್ಷನ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ, ಅರ್ಥ ಆಗಿಲ್ಲ ಮೇಡಮ್ ಅಂತ. ಅರ್ಥ ಆದ್ರೆ ಖಂಡಿತ ಅರ್ಥ ಆಯ್ತು, ನೀಟಾಗಿ ಅರ್ಥ ಆಯ್ತು ಅಂತ ಮೆನ್ಷನ್ ಮಾಡಿ, ಓಕೆನಾ? ಸೊ ಈಗ ಇಲ್ಲಿ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ಇದನ್ನ. ಈ ರೀತಿ ಡಬಲ್ ಪಟ್ಟಿ ಮಾಡ್ಕೊಂಡು ಬರೀ ಲೈನಿಂಗ್ ನೋಡಿ, ಇಲ್ಲಿ ಮೇನ್ ಫ್ಯಾಬ್ರಿಕ್ ಯಾವ್ದು ಹಾಕಿಲ್ಲ, ಬರೀ ಲೈನಿಂಗ್ ಮಾತ್ರ, ಲೈನಿಂಗ್ ನ ಮಾತ್ರ ನಾನು ಫಿನಿಶಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಕ್ರಾಸ್ ಪೀಸ್ ಅಲ್ಲೇ ಮಾಡ್ಕೊಳ್ಬೇಕು. ಸ್ಟ್ರೈಟ್ ಬಟ್ಟೆ ಕಡಿಮೆ ಇದೆ ಅಂದ್ಬಿಟ್ಟು ಸ್ಟ್ರೈಟ್ ಮಾಡ್ಕೋಬಾರ್ದು, ಫಿನಿಶಿಂಗ್ ಬರಲ್ಲ. ನೋಡಿ, ಈ ರೀತಿ ಸ್ಟಿಚ್ ಹಾಕಿದ್ಮೇಲೆ ನಾಚ್ ಹಾಕೊಂಡ್ಬಿಡಿ. ಈ ರೀತಿ ನಾಚ್ ಹಾಕೊಂಡು ಈಗ ಇದನ್ನ ಟರ್ನ್ ಮಾಡಿ ಎಡ್ಜ್ ಸ್ಟಿಚ್ ಹಾಕೊಳ್ಳಿ.
ನೋಡಿ, ಈ ರೀತಿ ಫಿನಿಶಿಂಗ್ ಮಾಡ್ಕೊಳ್ಳಿ. ಇವಾಗ ನೆಟ್ಟೆಡ್ ಫ್ಯಾಬ್ರಿಕ್ ಏನಿದೆ, ಸೊ ನೆಟ್ಟೆಡ್ ಫ್ಯಾಬ್ರಿಕ್ ಹಾಕೊಂಡಿದ್ದೀನಿ ನಾನು. ಏನು ಬ್ಲೌಸ್ ಸ್ಟಿಚ್ ಮಾಡ್ತಾ ಇದ್ದೀನಿ, ಆ ನೆಟ್ಟೆಡ್ ಫ್ಯಾಬ್ರಿಕ್ ಹಾಕೊಂಡಿದ್ದೀನಿ. ಸೊ ಇದು ಬಂದು ಉಲ್ಟಾ, ಸೀದಾ ಬಂದು ಕೆಳಗಡೆ ಹೋಗಿದೆ, ಓಕೆನಾ? ಸೊ ಇದು ಬಂದು ಉಲ್ಟಾ ಸೈಡು ನೋಡಿ, ಇದು ಉಲ್ಟಾ, ಇದು ಸೀದಾ. ಈ ರೀತಿ ಹಾಕೊಳ್ಳಿ. ಈ ರೀತಿ ಹಾಕೊಂಡ್ಮೇಲೆ ಸೊ ಈ ಫಿನಿಶಿಂಗ್ ಮಾಡಿದೀವಲ್ಲ, ಈ ಕಚ್ಚಾ ನಮಗ್ ಕಾಣ್ಬೇಕು. ನೋಡಿ, ಇದು ಈ ಕಚ್ಚಾ ಏನಿದೆ ಅಂದ್ರೆ ಫೋಲ್ಡ್ ಮಾಡಿ ಕಚ್ಚಾ ಏನಿದೆ, ಸೊ ಅದು ನಮಗ್ ಕಾಣ್ಬೇಕು. ಆ ರೀತಿ ಹಾಕೊಳ್ಳಿ. ಹಾಕೊಂಡು ಪಿನ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಹಾಕೊಂಡು ನಾನು ಸುತ್ತ ಪಿನ್ ಮಾಡಿದೀನಿ, ಓಕೆನಾ? ಈ ಕಚ್ಚಾ ನಮಗ್ ಕಾಣಿಸ್ತೈತೆ. ಈ ರೀತಿ ಪಿನ್ ಮಾಡ್ಕೊಂಡು, ಸೊ ನೀವು ಕರೆಕ್ಟ್ ಆಗಿ ಹಾಕಿದೀರಾ ಅಂತ ಇನ್ನೊಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಸೊ ಯಾವ ರೀತಿ ಅಂದ್ರೆ, ನಾವು ಫೋಲ್ಡೆಡ್ ಅಲ್ಲಿ 4.5 ಇಂಚು ನೆಕ್ ಬಿಟ್ಟಿಟ್ಟಿದ್ವಿ. ಸೊ ಇವಾಗ ಅದು ಓಪನ್ ಆದಾಗ 9 ಇಂಚು ಬರ್ಬೇಕು. ನೋಡಿ, ಇಲ್ಲಿ ಕರೆಕ್ಟ್ ಆಗಿ 9 ಇಂಚು ಬಂದಿದೆ. ಸೊ ಇದನ್ನ ನೀವು ಫಸ್ಟ್ ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ನೋಡಿ, ಇದನ್ನ ಈ ರೀತಿ ಇಟ್ಟು ಇದ್ರ ಮೇಲೆ ಎಡ್ಜ್ ಸ್ಟಿಚ್ ಹಾಕೊಳ್ಳಿ. ನೋಡಿ, ಈ ರೀತಿ. ಸೊ ಇನ್ಸೈಡ್ ನೋಡಿ, ಈ ರೀತಿ ಬಂದ್ಬಿಡ್ತು, ಕಾಣಿಸ್ತಿದ್ಯಾ ಈ ರೀತಿ. ಸೊ ಇವಾಗ ಏನ್ ಮಾಡ್ಬೇಕು, ಈ ಸುತ್ತನೂ ಸ್ಟಿಚ್ ಹಾಕೊಂಬಿಡಿ, ಪಿನ್ ತೆಗಿಬೇಡಿ, ಹಾಗೆ ಸುತ್ತ ಸ್ಟಿಚ್ ಹಾಕೊಳ್ಳಿ. ಸ್ಟಿಚ್ ಹಾಕ್ಲಿಕ್ಕೆ ನಿಮ್ಗೆ ಈಸಿ ಆಗುತ್ತೆ. ಸುತ್ತ ಸ್ಟಿಚ್ ಹಾಕಿದ್ಮೇಲೆ ಪಿನ್ ಎಲ್ಲ ರಿಮೂವ್ ಮಾಡ್ಕೊಳ್ಳೋಣ.
ಈಗ ನೀವು ಮಾಡ್ಕೊಬೇಕಾಗಿರೋದು ಈ ಲೈನಿಂಗ್ ಫ್ಯಾಬ್ರಿಕ್ ಗಿನ್ನ ಸೊ ಏನ್ ಇಲ್ಲೆಲ್ಲ ಎಕ್ಸ್ಟ್ರಾ ಇದೆ ಇದನ್ನ ಎಲ್ಲ ಕಟ್ ಮಾಡಿ ತೆಗೆದ್ಬಿಡೋಣ. ನೋಡಿ, ಈ ರೀತಿ ರೆಡಿ ಆಗಿದೆ. ಸೊ ಇವಾಗ ನೀವೇನ್ ಮಾಡ್ಬೇಕು, ಇದನ್ನ ಕರೆಕ್ಟ್ ಆಗಿ ಈ ರೀತಿ ಫೋಲ್ಡ್ ಮಾಡ್ಕೊಬೇಕು. ಈ ರೀತಿ ಫೋಲ್ಡ್ ಮಾಡ್ಕೊಂಡು ಈಗ ಇಲ್ಲಿ ಒಂದು ನೀವು ಮಾರ್ಕ್ ಮಾಡ್ಕೊಳ್ಳಿ. ಸೊ ಇದು ಬಂದು ಬೋಟ್ ನೆಕ್ ಬ್ಲೌಸ್ ಅಲ್ವಾ, ಇಲ್ಲಿ ನಾವು ಬೋಟ್ ನೆಕ್ ಮಾಡ್ಕೊಬೇಕು. ಸೊ ಈ ಡಿಸೈನ್ಗೆ ಸೊ ಇಲ್ಲಿ ಮೇಲೆಯಿಂದ ನಾನು 2.5 ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ನೋಡಿ, 2.5 ಇಂಚಿಗೆ ಮಾರ್ಕ್ ಹಾಕೊಂಡು ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆಯಾ? ಸೊ ಇದೇ ಬಾಕ್ಸ್. ಇವಾಗ ನಾವೇನ್ ಮಾಡ್ಬೇಕು, ಸೊ ಇಲ್ಲಿ ನಾವು ಬೋಟ್ ನೆಕ್ ಆಕಾರ ಕೊಡ್ಬೇಕು. ಸೊ ಇಲ್ಲಿ ಇದಕ್ಕೂ ಇದಕ್ಕೂ ಒಂದು 1/4 ಇಂಚಷ್ಟು ಈ ರೀತಿ ಡಿಫ್ರೆನ್ಸ್ ಇರ್ಲಿ. ಈ ರೀತಿ ಬೋಟ್ ನೆಕ್ ಆಕಾರ ಕೊಟ್ಟು ಕಟ್ ಮಾಡ್ಕೊಳ್ಳಿ ಇದನ್ನ ಈ ರೀತಿ. ಸೊ ಇಲ್ಲಿಂದ ಇಲ್ಲೊಂದು ಹಾಫ್ ಇಂಚ್ ಅಷ್ಟು ಇರ್ಲಿ, ಏನಕ್ಕಂದ್ರೆ ನಾವಿಲ್ಲಿ ಏನ್ ಕಟ್ ಮಾಡಿದೀವಿ ಅದನ್ನ ಫಿನಿಶಿಂಗ್ ಮಾಡ್ಕೊಳ್ಬೇಕಲ್ವಾ, ಹಂಗಾಗಿ ಫಿನಿಶಿಂಗ್ ಮಾಡ್ಲಿಕ್ಕೆ ನಮ್ಗೆ ಇಲ್ಲೊಂದ್ ಸ್ವಲ್ಪ ಬಟ್ಟೆ ಇದ್ರೆ ಒಳ್ಳೇದು, ಈಸಿ ಆಗತ್ತೆ ನಾವು ಫಿನಿಶಿಂಗ್ ಮಾಡ್ಕೊಳಕ್ಕೆ. ಈ ರೀತಿ ನೋಡಿ, ಇಲ್ಲಿ ಹಾಫ್ ಇಂಚ್ ಇದೆ, ಇಲ್ಲಿ ಹಾಫ್ ಇಂಚ್ ನೆಟ್ಟೆಡ್ ಫ್ಯಾಬ್ರಿಕ್ ಹಾಗೆ ಇದೆ. ಸೊ ಅದರ್ವೈಸ್ ಮಿಕ್ಕಿದೆಲ್ಲ ಕಟ್ ಮಾಡಿ ತೆಗ್ದಿದ್ದೀನಿ. ಸೊ ಈಗ ಇಲ್ಲಿ ನಾವು ಫಿನಿಶಿಂಗ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಏನಿದು ಫಿನಿಶಿಂಗ್ ಮಾಡ್ಕೊಳಕ್ಕೆ, ಸೊ ಇದು ಪಟ್ಟಿ ಪೀಸ್ ಕಟ್ ಮಾಡ್ಕೊಂಡಿದ್ವಲ್ಲ, ಸೊ ಅದೇ ತರ ಪಟ್ಟಿ ಪೀಸು, ಅದೇ ಪಟ್ಟಿ ಪೀಸ್ ಮಿಕ್ಕಿದ್ರೆ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಇದನ್ನ ಇಲ್ಲಿ ಇಟ್ಟು 1/4 ಇಂಚ್ ಮಾರ್ಜಿನ್ ಅಲ್ಲಿ ಸ್ಟಿಚ್ ಹಾಕೊಳ್ಳಿ ನೆಟ್ಟೆಡ್ ಮೇಲೆ. ಈ ರೀತಿ ಇಲ್ಲಿ ನಾಚ್ ಹಾಕೊಳ್ಳಿ. ಈಗ ಇದನ್ನ ಟರ್ನ್ ಮಾಡಿ ಎಡ್ಜ್ ಸ್ಟಿಚ್ ಹಾಕೊಳ್ಳಿ.
ಈಗ ಇದ್ರ ಪಕ್ಕ ಪಾಯಿಂಟೆಡ್ ಸ್ಟಿಚ್ ಹಾಕೊಂಡ್ಬಿಡಿ. ನೋಡಿ, ಈ ರೀತಿ ರೆಡಿ ಮಾಡ್ಕೊಳ್ಳಿ. ಸೊ ಎರಡು ಸೈಡ್ ಇದನ್ನ ಈಕ್ವಲ್ ಆಗಿ ಕಟ್ ಮಾಡ್ಕೊಳ್ಳಿ. ಸೊ ಈಗ ಇದ್ರ ಸೆಂಟರ್ ಅಲ್ಲಿ ನಾವು ಒಂದು ಸಿಂಪಲ್ ಆಗಿ ಒಂದು ಡಿಸೈನ್ ಮಾಡೋಣ. ಸೊ ಈಗ ಇದಕ್ಕೊಂದು ಡಿಸೈನ್ ಮಾಡಬೇಕು. ಅದಕ್ಕೆ ನೀವು ಒಂದು ಕ್ಯಾನ್ವಾಸ್ ತಗೊಳ್ಳಿ. ಕ್ಯಾನ್ವಾಸ್ ತಗೊಂಡು ನೋಡಿ ಈ ರೀತಿ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡು ಇಲ್ಲಿಂದ ನೀವು ಮೆಷರ್ ಮಾಡ್ಕೊಳ್ಳಿ. ಇಲ್ಲಿಂದ ಈ ಪಟ್ಟಿ ಪೀಸ್ ಅಟ್ಯಾಚ್ ಮಾಡಿದೀವಲ್ಲ, ಇಲ್ಲಿಂದ ಅಲ್ಲ, ಈ ಪಟ್ಟಿ ಪೀಸ್ ಅಟ್ಯಾಚ್ ಮಾಡಿದೀವಲ್ಲ, ಇಲ್ಲಿಂದ ಇಲ್ಲಿವರೆಗೂ. ಸೊ ಎಷ್ಟು ಬರ್ತಾ ಇದೆ? 7.5 ಇಂಚು ಬರ್ತಾ ಇದೆ. 7.5 ಇಂಚು ಬಂದಾಗ ಅದ್ರಲ್ಲಿ 1 ಇಂಚು ಮೈನಸ್ ಮಾಡಿ. ಸಪೋಸ್ ಇಲ್ಲಿ 8.5 ಇಂಚು ಬಂತಾ, ಸೊ ಅದ್ರಲ್ಲಿ 1 ಇಂಚು ಮೈನಸ್ ಮಾಡಿ, ಓಕೆನಾ? ಎಷ್ಟಾದ್ರೂ ಬರ್ಲಿ, ಅದ್ರಲ್ಲಿ 1 ಇಂಚು ಮೈನಸ್ ಮಾಡಿ. ಸೊ ಇಲ್ಲಿ 7. ಸೊ ಇಲ್ಲಿ ಫಸ್ಟ್ ಹಾಫ್ ಇಂಚ್ಗೆ ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಇಲ್ಲಿಂದ 6.5 ಇಂಚ್ಗೆ ಇನ್ನೊಂದು ಲೈನ್ ಹಾಕೊಳ್ಳಿ. ನೋಡಿ, ಇಲ್ಲಿ ಸ್ಟ್ರೈಟ್ ಲೈನ್ ಹಾಕೊಂಡ್ಬಿಡಿ ಈ ತರ. ಸೊ ಇದ್ರ ಪಕ್ಕ ಮತ್ತೆ ಹಾಫ್ ಇಂಚಿಗೆ ಇನ್ನೊಂದು ಲೈನ್ ಹಾಕೊಳ್ಳಿ ಈ ರೀತಿ. ಸೊ ಹಾಕೊಂಡು ಇಲ್ಲಿಂದ 6.5 ಅಂದ್ರೆ ಅದ್ರಲ್ಲಿ ಅರ್ಧ ಅಂದ್ರೆ 3 ಕಾಲು, 3 ಕಾಲಿಗೆ ಸೆಂಟರ್ ಪಾಯಿಂಟ್ ಹಾಕೊಳ್ಳಿ. ಇಲ್ಲಿಂದ 1 ಇಂಚಿಗೆ ಈ ರೀತಿ ಲೈನ್ ಹಾಕೊಳ್ಳಿ. ಲೈನ್ ಹಾಕೊಂಡು ಇಲ್ಲಿಂದ ಶೇಪ್ ಕೊಡಿ ಈ ರೀತಿ. ಸೊ ಅದ್ರ ಪಕ್ಕ ಒಂದು ಹಾಫ್ ಇಂಚು ಅಥವಾ ಹಾಫ್ ಇಂಚುಕಿನ್ನ ಕಡಿಮೆ ಇದ್ರೂ ಪರವಾಗಿಲ್ಲ, ಸೊ ಜಾಸ್ತಿ ಮಾತ್ರ ಬೇಡ. ಅದೇ ತರ ಅದೇನಿದೆ ಶೇಪು, ಸೊ ಅದೇ ತರ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಸೊ ಈ ರೀತಿ ಮಾರ್ಕ್ ಹಾಕೊಂಡು ಕಟ್ ಮಾಡ್ಕೊಳ್ಳೋಣ. ಫಸ್ಟ್ ನೋಡಿ ಇದನ್ನ ಕಟ್ ಮಾಡ್ಕೊಳ್ಳಿ. ಸೊ ಅದಾದ್ಮೇಲೆ ಈ ಒಳಗಡೆ ಇದೆಯಲ್ಲ ಇದನ್ನ ಕಟ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ. ಈಗ ಇದನ್ನ ಒಂದು ಫ್ಯಾಬ್ರಿಕ್ ಮೇಲೆ ನಿಮ್ಮ ಹತ್ರ ಯಾವ್ದು ಮಿಕ್ಕಿರುತ್ತೆ, ಲೈನಿಂಗ್ ಆದ್ರೂ ಸಾರಿ ಈ ತರ ನೆಟ್ಟೆಡ್ ಫ್ಯಾಬ್ರಿಕ್ ಮಿಕ್ಕಿದ್ರು ಓಕೆ. ನನ್ನ ಹತ್ರ ನೆಟ್ಟೆಡ್ ಫ್ಯಾಬ್ರಿಕ್ ಮಿಕ್ಕಿಲ್ಲ, ಹಂಗಾಗಿ ನಾನು ಸ್ಯಾರಿನಲ್ಲಿ ಸ್ವಲ್ಪ ತಗೊಂಡಿದ್ದೀನಿ. ಇದನ್ನ ಇದ್ರ ಮೇಲೆ ಇಟ್ಟು ಇದನ್ನ ಐರನ್ ಮಾಡ್ಕೊಳ್ತೀನಿ. ನೋಡಿ ಇಲ್ಲಿ ನಾನು ಐರನ್ ಮಾಡಿದ್ದೀನಿ. ಈಗ ಇದ್ರ ಪಕ್ಕ ಒಂದ್ ಸ್ವಲ್ಪ ಒಂದು ಅರ್ಧ ಇಂಚಷ್ಟು ಬಟ್ಟೆ ಬಿಟ್ಟು ಈ ತರ ಕಟ್ ಮಾಡಿ ತೆಗೀರಿ. ಅಲ್ಲ, ಸ್ಟಿಚ್ ಮಾಡ್ಕೊಳಕ್ ನಿಮ್ಗೆ ಈಸಿಯಾಗಿ ಸ್ಟಿಚ್ ಆಗಿರ್ಬೇಕು, ಆ ರೀತಿ ತುಂಬಾ ಜಾಸ್ತಿ ಕಡಿಮೆ ಬಿಟ್ಟು ಕಟ್ ಮಾಡಬೇಡಿ, ಅರ್ಧ ಇಂಚ್ಗಿನ ಒಂಚೂರು ಜಾಸ್ತಿ ಇದ್ರೂ ಪರವಾಗಿಲ್ಲ, ಅದಕ್ಕಿಂತ ಕಡಿಮೆ ಮಾತ್ರ ಇರಬಾರ್ದು. ಈಗ ಇದನ್ನ ಫೋಲ್ಡ್ ಮಾಡಿ ಎಡ್ಜಲ್ಲಿ ಸ್ಟಿಚ್ ಹಾಕೊಳ್ಳಿ, ಸೆಂಟರ್ ಅಲ್ಲ, ಎಡ್ಜಲ್ಲಿ ನೀಟಾಗಿ ಸ್ಟಿಚ್ ಹಾಕೊಳ್ಳಿ. ಅದ್ ಹೆಂಗಂದ್ರೆ ಅದು ಹೊರಗಡೆ ಬರುತ್ತೆ ಫಿನಿಶಿಂಗು, ನೀಟಾಗಿ ಕಾಣ್ಬೇಕು ಫಿನಿಶಿಂಗು. ನೋಡಿ, ಈ ಸೈಡ್ ಇಂದ ಈ ರೀತಿ ನೀಟಾಗಿ ಕಾಣ್ಬೇಕು. ಸೊ ಇಲ್ಲಿ ಹೇಗಾದ್ರೂ ಇಲ್ಲಿ ನಡೆಯುತ್ತೆ, ಬಟ್ ಈ ಸೈಡ್ ಇಂದ ಈ ತರ ನೀಟಾಗಿ ಕಾಣ್ಬೇಕು. ನೋಡಿ, ಇದು ಉಲ್ಟಾ, ಇಲ್ಲಿ ಕಚ್ಚೆ ನಾನು ಅಟ್ಯಾಚ್ ಮಾಡೋದು ಕಾಣಿಸ್ತಿದೆ, ಇದು ಉಲ್ಟಾ, ಇದು ಸೀದಾ. ಸೊ ಪೀಸ್ ನ ಉಲ್ಟಾ ಹಾಕೊಂಡು ಕರೆಕ್ಟ್ ಆಗಿ ಸೆಂಟರ್ಗೆ ನೀವು ಇದನ್ನ ಇಟ್ಕೊಂಡು ಕರೆಕ್ಟ್ ಸೆಂಟರ್ಗೆ ಇಟ್ಕೊಬೇಕು. ಸೊ ಏನಾದ್ರು ಫೋಲ್ಡ್ ಮಾಡಿ ನೀವು ಮಾರ್ಕ್ ಹಾಕೊಳ್ಳಿ, ಓಕೆನಾ? ನೋಡಿ, ಕರೆಕ್ಟ್ ಸೆಂಟರ್ ಕಾಣಿಸ್ತಿದ್ಯಾ? ಈ ರೀತಿ ಕರೆಕ್ಟ್ ಸೆಂಟರ್ ಅಲ್ಲಿ ಇಟ್ಕೊಂಡು ಪಿನ್ ಮಾಡ್ಕೊಳ್ಳಿ. ನೋಡಿ, ಈ ಮಾರ್ಕಿಗೆ ಕರೆಕ್ಟ್ ಆಗಿ ಕೂರ್ಸ್ಕೊಳ್ಳಿ ಇದನ್ನ. ಸೊ ಇಲ್ಲೂ ಸೆಂಟರ್, ಇಲ್ಲೂ ಸೆಂಟರ್ ಕಾಣಿಸ್ತಿದ್ಯಾ? ಸೊ ಈ ರೀತಿ ಇಟ್ಕೊಂಡು ಪಿನ್ ಮಾಡ್ಕೊಳ್ಳಿ. ಸೆಂಟರ್ ಅಲ್ಲ ಅಥವಾ ನಿಮಗೆ ಎಲ್ಲಿ ಕಂಫರ್ಟಬಲ್ ಸೊ ಅಲ್ಲಿ ಪಿನ್ ಮಾಡ್ಕೊಳ್ಳಿ. ಸೊ ಎರಡು ಸೈಡ್ ನಾನು ಪಿನ್ ಮಾಡ್ಕೊಳ್ತೀವಿ, ನೀವು ಸೆಂಟರ್ ಅಲ್ಲೂ ಒಂದು ಪಿನ್ ಮಾಡ್ಕೊಳ್ಳಿ. ಒಂದು ನಾಲ್ಕೈದು ಜಾಸ್ತಿನೇ ಪಿನ್ ಮಾಡ್ಕೊಳ್ಳಿ, ನನಗೆ ಇಷ್ಟಿದ್ರೆ ಸಾಕು, ಓಕೆನಾ? ಈಗ ಇದನ್ನ ಸ್ಟಿಚ್ ಹಾಕೊಳ್ಳೋಣ. ಸೊ ಕ್ಯಾನ್ವಾಸ್ ಮೇಲೆ ಬೇಡ, ಕ್ಯಾನ್ವಾಸ್ ಪಕ್ಕ. ಆ ಕ್ಯಾನ್ವಾಸ್ ನಾವು ಹೆಂಗ್ ಕಟ್ ಮಾಡಿರ್ತೀವಿ ಹಂಗೆ ಸೊ ಈ ರೀತಿ ಸ್ಟಿಚ್ ಹಾಕಿದ್ಮೇಲೆ ಪಿನ್ ಎಲ್ಲ ರಿಮೂವ್ ಮಾಡ್ಕೊಳ್ಳಿ. ರಿಮೂವ್ ಮಾಡ್ಕೊಂಡು ಇದನ್ನ ಫೋಲ್ಡ್ ಮಾಡಿ ಸೆಂಟರ್ ಅಲ್ಲಿ ಓಪನ್ ಮಾಡ್ಕೊಳ್ಳಿ. ಜಸ್ಟ್ ಸೆಂಟರ್ ಅಲ್ಲಿ ಜಸ್ಟ್ ಹಿಂಗೆ ಸುಮ್ನೆ ಒಂದ್ ಸ್ವಲ್ಪ ಈ ತರ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಿದ್ ಆದ್ಮೇಲೆ ಈಗ ಏನ್ ಮಾಡ್ಬೇಕು, ಕ್ಯಾನ್ವಾಸ್ ಪಕ್ಕ ಕಾಲಿಂಚಷ್ಟು ಬಟ್ಟೆ ಬಿಟ್ಟು ಸುತ್ತನು ಕ್ಯಾನ್ವಾಸ್ ಪಕ್ಕ ಕಾಲಿಂಚಷ್ಟು ಬಟ್ಟೆ ಇರ್ಲೇಬೇಕು. ಸುತ್ತನೂ ಈ ರೀತಿ ಕಟ್ ಮಾಡ್ಕೊಳ್ಳಿ. ಈಗ ನಾಚ್ ಹಾಕೊಳ್ಳಿ. ನೋಡಿ, ಇದನ್ನ ನೀಟಾಗಿ ಐರನ್ ಮಾಡ್ಕೊಂಡಿದೀನಿ. ಈಗ ಏನ್ ಮಾಡ್ತೀನಿ, ಸುತ್ತ ಸ್ಟಿಚ್ ಹಾಕ್ತೀನಿ. ನೋಡಿ, ನೀಟ್ ಫಿನಿಶಿಂಗ್ ಬಂತು. ಇನ್ಸೈಡು ನೋಡಿ ಈ ರೀತಿ ಕವರ್ ಆಗಿದೆ. ಸೊ ಟಾಪ್ ಸೈಡು ನಮ್ಗೆ ಎಲ್ಲೂ ಕಚ್ಚಾ ಕಾಣಿಸ್ತಾ ಇಲ್ಲ, ನೀಟಾಗಿ ಫಿನಿಶ್ ಬಂದಿದೆ. ಸೊ ಇದ್ರ ಮೇಲೆ ಇನ್ನೂ ಹೈಲೈಟ್ ಆಗಿ ಕಾಣ್ಬೇಕಂದ್ರೆ ಇಲ್ಲಿ ಒಂದು ಬಟನ್, ಇಲ್ಲಿ ಒಂದು ಬಟನ್ ಇಟ್ಕೊಂಡ್ರೆ ಇನ್ನೂ ಸೂಪರ್ ಆಗಿ ಕಾಣುತ್ತೆ ಕಾಂಟ್ರಾಸ್ಟ್ ಅಲ್ಲಿ. ನಾನು ಬಟನ್ ಮಾಡಕ್ಕೆ ಹೇಳಿದೀನಿ, ಸೊ ಇನ್ನು ಬಟನ್ ರೆಡಿ ಆಗಿಲ್ಲ. ಇಲ್ಲೊಂದ್ ಬಟನ್, ಇಲ್ಲೊಂದ್ ಬಟನ್ ಕಂಪಲ್ಸರಿ ಹಾಕ್ತೀನಿ. ಕಾಂಟ್ರಾಸ್ಟ್ ಅಲ್ಲಿ ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ, ಹೈಲೈಟ್ ಆಗಿ ಕಾಣುತ್ತೆ. ಅಥವಾ ಸೇಮ್ ಅಲ್ಲಿ ಹಾಕ್ಬೋದು, ಅಥವಾ ನೀವು ಫ್ಯಾಬ್ರಿಕ್ ಅಲ್ಲಿ ಮಾಡಿಸ್ಬೋದು, ಅಥವಾ ಯಾವ್ದಾದ್ರು ಶೋ ಬಟನ್, ಓಕೆನಾ, ತುಂಬಾ ಚೆನ್ನಾಗಿ ಕಾಣುವಂಥದ್ದು ಇಲ್ಲಿ ಇಲ್ಲಿ ಹಾಕೊಂಡ್ರೆ ಮಸ್ತ್ ಕಾಣುತ್ತೆ.
ನೋಡಿ, ಈ ಡಿಸೈನ್ನ ತುಂಬಾ ಈಸಿಯಾಗಿ ಮಾಡೋದನ್ನ ಹೇಳ್ಕೊಟ್ಟಿದ್ದೀನಿ. ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ದಯವಿಟ್ಟು ಮರಿಬೇಡಿ. ಇಷ್ಟ ಆಗಿಲ್ಲ, ಅರ್ಥ ಆಗಿಲ್ಲ ಅಂದ್ರೆ 100% ಡಿಸ್ಲೈಕ್ ಕೊಡಿ. ಅಕ್ಟೋಬರ್ 16ನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರುವಾಗ್ತಾ ಇದೆ. ಸೊ ಅಲ್ಲಿ ನಿಮಗೆ ಏನು ಗೊತ್ತಿಲ್ದಿರೋರು ಕೂಡ ಸೇರ್ಕೊಂಡು ಆರಾಮ್ಸಿ ಟೈಲರ್ ಆಗ್ಬೋದು. ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ ಇವಾಗಿಂದಾನೆ. ಸೊ ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. Take care, bye, thank you.